ಬರ್ತಾ ಇದ್ದೀರಾ. ಕೆಲವೊಂದು ತಾಲೂಕುಗಳಲ್ಲೆಲ್ಲ ಸೇಮ್ ಇದೇ ಥರ ಮಾಡ್ತಾ ಇದ್ದೀರಾ. ಸೊ ನಾವು ರೈತರು ಯಾವತ್ತೂ ಬಿಟ್ಕೊಡೋಕೆ ರೆಡಿ ಇಲ್ಲ. ಆದರೂ ನಮ್ಮ ಹತ್ರ ದೌರ್ಜನ್ಯ ಮಾಡಿ ಥರ ಮಾಡ್ತಾ ಇದ್ದೀರಾ ನೀವುಗಳೆಲ್ಲನೂ. ಸೊ ನಾವು ಬಿಟ್ಕೊಡಲ್ಲ. ಡ್ರೋನ್ಗೆ ಬಂದ್ರೇನು ಪುಡಿ ಮಾಡ್ತೀವಿ, ಅದಂತೂ ನಿಜ. ಸೊ ನೈಟ್ ನೈಟಲ್ಲಿ ಬಿಟ್ರೇನು ಅಷ್ಟೇ, ಸರ್ವೆ ಮಾಡಿ ಇನ್ನೊಂದ್ಸಲಿ ಏನಾದರೂ ಮಾಡೋಕೆ ಬಂದ್ರೇನು ಅಷ್ಟೇ, ನಾವು ಬಿಡಲ್ಲ. ಎಲೆಕ್ಷನ್ಸ್ ಬಂತು ಅಂದರೆ ಶುರು ಮಾಡ್ತೀರಾ, ನಾವು ಅದು ಮಾಡ್ತೀವಿ, ಇದು ಮಾಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ. ಅದೆಲ್ಲ ನಮಗೆ ಬೇಕಾಗಿಲ್ಲ. ನಮ್ಮ ಭೂಮಿ ಮೇಲೆ ಬಿಟ್ಟರೆ ನಾವು ಕಷ್ಟಪಟ್ಟು ನಾವು ದುಡಿಮೆ ಮಾಡ್ಕೊಂಡು ತಿನ್ನೋ ಅಷ್ಟು ನಮ್ಮ ಹತ್ರ ಇದೆ, ನಮ್ಗೆ ಅಷ್ಟು ಸಾಕು. ಅದ್ರ ಕೊಡೋ ಬೆಲೆ ಕೊಟ್ರೇ ನಮ್ಗೆ ಸಾಕು. ನಮ್ಮ ಜಮೀನನ್ನ ಯಾರು ಎಕರೆ ಎಕರೆ ಅಂತೂ ಯಾರೂ ಇಟ್ಕೊಂಡಿಲ್ಲ, ಆಯಿತಾ? ಸೊ ನಮಗಿರೋದು 10 ಗುಂಟೆ, 15 ಗುಂಟೆ, 20 ಗುಂಟೆ. ಆ ಜಮೀನು ನೀವು ಕಿತ್ಕೊಂಡು ತಿಂದು
MLA Shivanna ಅವ್ರು ಹೇಳ್ತಾ ಇದ್ರು, ರೈತರಿಗೆ ಯಾವುದೇ ಥರದ್ದು ಮೋಸ ಆಗಲ್ಲ, ರೈತರಿಗೆ ಮೋಸ ಆಗಲ್ಲ, ನಾನು ರೈತರಿಗೆ ಮೋಸ ಆಗ್ಬಿಡಲ್ಲ ಅಂತ ಹೇಳ್ತಾ ಇದ್ರು. ಕೆಲವೊಂದು ಮೀಡಿಯಾಗಳಲ್ಲೆಲ್ಲ ನಮಗೆ ಸಪೋರ್ಟ್ ಮಾಡ್ತಾ ಇದ್ರು. ಬಟ್ ಇವಾಗ ಏನು ಮಾಡಿದಾರೆ ಅಂದರೆ, ಸರ್ವೆ ಮಾಡಿಸಿ, ಏನು ಪ್ರಾಬ್ಲಮ್ಮು, ಬೆಳೆ ಇದೆ ತಾನೇ, ಸರ್ವೆ ಮಾಡಿಸಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಸರ್ವೆ ಮಾಡಿಸ್ಬೇಕು? ಸುತ್ತಮುತ್ತ ಅಲ್ಲೋಗಿ ಇಲ್ಲಿ ಬಂದು ಸರ್ಕಾರಕ್ಕೆ ಅವ್ರು ನಮ್ಮ ರೈತರನ್ನ ಸುಮ್ಮನೆ ಹಂಗೆ ಕಣ್ಣೀರು ಒರೆಸಿ ಒರೆಸಿ ಲಾಸ್ಟಿಗೆ ಸರ್ಕಾರಕ್ಕೆ ಸಹಾಯ ಮಾಡೋ ಥರ ಇದೆ. ಯಾಕೆ ಮಾಡಿಸ್ಬೇಕು? ಏನಕ್ಕೆ ಮಾಡಿಸ್ಬೇಕು ಸರ್ವೆ? ಯಾಕೆ ಇದೆಲ್ಲ ಈ ಭೂಮಿಗಳಲ್ಲೆಲ್ಲ ಬೆಳೀತಾ ಇಲ್ವಾ? ಸುಮಾರು ವರ್ಷಗಳಿಂದ ತಿಂತಾ ಇರೋ ಭೂಮಿಗಳನ್ನ ಇವಾಗೇನು ಅವ್ರು ಸರ್ವೆ ಮಾಡಿಸೋದು? ಇನ್ನು ಸಮೀಕ್ಷೆ, ವರ್ಷ ವರ್ಷ ಸಮೀಕ್ಷೆ ಮಾಡಲ್ವಾ? ಬೆಳೆ ಸಮೀಕ್ಷೆ ಏನಕ್ಕೆ ಮಾಡಿಸೋದು? ವರ್ಷ ವರ್ಷ ಸಮೀಕ್ಷೆ ಮಾಡ್ತಾರೆ. ಸಮೀಕ್ಷೆ ಅಧಿಕಾರಿಗಳೆಲ್ಲ ಎಲ್ಲೋಗಿದ್ದಾರೆ? ಸಮೀಕ್ಷೆ ವರ್ಷ ವರ್ಷ ಸಮೀಕ್ಷೆ ಮಾಡಿದ್ರೆ ಪಾಣಿಗಳಲ್ಲೆಲ್ಲ ಕುತ್ಕೊಳತ್ತಲ್ಲ, ರಾಗಿ ಬೆಳೆ, ತೊಗರಿ ಬೆಳೆದಿದ್ದಾರೆ, ಇದು ಬೀಡು, ಇದು ಕೃಷಿ ಭೂಮಿ ಅಂತ. ಅದೆಲ್ಲ ಏನು ಮಾಡ್ತಾ ಇದ್ದಾರೆ? ಅವರೆಲ್ಲ ನಿದ್ದೆ ಮಾಡ್ತಾ ಇದ್ದಾರೆ. ಅವ್ರ ಹತ್ರ ತಗೊಳ್ರಿ ದಾಖಲೆಗಳು. ನಮ್ಮ ಭೂಮಿಗಳಿಗೆ ನಾವು ಯಾಕೆ ಬಿಡಬೇಕು? ಗೌರ್ಮೆಂಟ್ ಕಡೆಯಿಂದ ಬರೋ ಅಧಿಕಾರಿಗಳನ್ನ ನಾವು ಬಿಡೋದು ಇಲ್ಲ ಯಾವುದೇ ಕಾರಣಕ್ಕೂ. ಹೋಗ್ರಿ, ಅವರೆಲ್ಲ ನಿದ್ದೆ ಮಾಡ್ತಾವ್ರ? ಅವರೆಲ್ಲ ಸಂಬಳಗಳು ತಗೊಳಲ್ಲ. ಯಾರ ಸಂಬಳ ಅದು? ನಾವು ಕಟ್ಟೋ ಸಂಬಳನೇ ಅವ್ರು ತಿಂತಾ ಇರೋದು. ಯಾರು ಅವ್ರ ಅಪ್ಪನವ್ರ ಮನೆಯಿಂದಲ್ಲ, ನಮ್ಮ ಅಪ್ಪನವರು, ನಾವು, ನಮ್ಮ ಅಮ್ಮನವ್ರು ಎಲ್ಲರೂ ಕಷ್ಟಪಟ್ಟು ಕಟ್ಟೋ ದುಡ್ಡನ್ನೇ ಟ್ಯಾಕ್ಸ್ಗಳು ಟ್ಯಾಕ್ಸ್ಗಳು ಅಂದ್ಕೊಂಡು ಇದು ಅವ್ರ ಹತ್ರ ಹೋಗಿ ತೊಗೊಂಡ್ಲಿ ಬಿಡ್ರಿ ಗೌರ್ಮೆಂಟ್ ಅಧಿಕಾರಿಗಳು. ಯಾಕಿಲ್ವಾ? ಸರ್ವೆ ಅಧಿಕಾರಿಗಳು ಅಂತಲೇ ಇದ್ದಾರೆ, ಸಮೀಕ್ಷೆ ಅಧಿಕಾರಿಗಳಿಲ್ವಾ? ಸಮೀಕ್ಷೆಗಳ ಹತ್ರ ತೊಗೊಳ್ರಿ. ಅವ್ರೇನು ನಿದ್ದೆ ಮಾಡ್ತಾವ್ರ? ಇಲ್ಲ ತಾನೇ? ಅವರು ಸಂಬಳ ತೊಗೊಂತಾರೆ ತಾನೇ? ಅದೆಲ್ಲ ತೊಗೊಂತೀರ ತಾನೇ? ಅದೆಲ್ಲ ನಮ್ಮ ದುಡ್ಡೇ ತಾನೇ? ತೊಗೊಂಡು ಮಾಡಿಸ್ರಿ, ಅವ್ರ ಹತ್ರ ತೊಗೊಳ್ರಿ, ಸಿಗುತ್ತೆ ಡಾಕ್ಯುಮೆಂಟ್ಸು. ನಮ್ಮ ಜಮೀನುಗಳಲ್ಲಿ, ನಮ್ಮ ಆನೇಕಲ್ ತಾಲೂಕಲ್ಲಿ ಯಾವುದೇ ಕಾರಣಕ್ಕೂ ಮೊನ್ನೆ ಅಂದೇನಲ್ಲಿನಲ್ಲಿ ಡ್ರೋನ್ಗಳೆಲ್ಲನೂ ಸುಟ್ಟಿ ಧ್ವಂಸ ಮಾಡವ್ರೆ. ಸೇಮ್ ಅದೇ ಪೊಸಿಷನ್. ನೀವು ನೈಟ್ ಬರ್ತಿರೋ ಅಲ್ಲ ಡೇ ಬರ್ತಿರೋ, ಯಾವಾಗ ಬರ್ತಿರೋ ಗೊತ್ತಿಲ್ಲ. ಬಟ್ ಕಳ್ತನವಾಗಿ ಬಂದೇನೋ ಸಿಕ್ಕಾಕೊಂಡ್ರೆ ಬಿಡೋ ಚಾನ್ಸೇ ಇಲ್ಲ. ಎಲ್ಲ ರೈತರು 11 ಹಳ್ಳಿಗಳು ಒಂದಾಗೈತೆ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ರೈತರು ಅಪ್ಪಣೆ ಇಲ್ಲದೆ ಯಾರು ಜಮೀನು ಹಕ್ಕುದಾರರು ಅವ್ರ ಹಕ್ಕಿಲ್ದೇನೆ, ಅವರು ಪರ್ಮಿಷನ್ ಒಂದು ಒಂದು ಪರ್ಮಿಷನ್ ತೊಗೊಂದಿರೇನೆ ರೈತರು ಭೂಮಿನ ಕಿತ್ಕೊಳ್ಳೋಕ್ಕೆ ಸುಮಾರು ನಮ್ಮ ಆನೇಕಲ್ ತಾಲೂಕಾಗಿರಲಿ, ಸುತ್ತಮುತ್ತ ತಾಲೂಕುಗಳಲ್ಲಿ, ಸುಮಾರು ತಾಲೂಕುಗಳಲ್ಲಿ ಇದೇ ಥರ ಮಾಡ್ತಾಯಿದ್ದಾರೆ. ಯಾಕೆ IDB application ಯಾಕೆ ಮಾಡಿಸ್ಬೇಕು, ಯಾಕೆ ಮಾಡಬೇಕು? ಇದರಿಂದ ಯಾರು ಕೈವಾಡ ಆಯಿತೋ ನಮಗೆ ಗೊತ್ತಿಲ್ಲ.
ಎಲ್ಲನೂ ಸರ್ಕಾರ ಸರ್ಕಾರ ಅಂತ ಸರ್ಕಾರದ ಮೇಲೆ ಆಗ್ತೈತೆ. ಸರ್ಕಾರ ಅಂದರೆ ಏನು? ಯಾವ ಸರ್ಕಾರ? ನಾವೇ ಆಯ್ಕೆ ಮಾಡಿದ್ದು, ನಾವೇ ವೋಟ್ ಹಾಕಿದ್ದು, ನಾವೇ ಮಾಡಿ ಕಳಿಸಿದ್ದು. ಫಸ್ಟು KIADB acquisition BJPನೇ ಮಾಡಿರ್ಬೋದು. ಆ BJP ಸರಿ ಇಲ್ಲ ಅಂತ ತಾನೇ ಸ್ವಾಮಿ BJPನ ತೆಗೆಸಿ ನಾವು ಕಾಂಗ್ರೆಸ್ ನಿಮ್ಮನ್ನು ನಿಲ್ಲಿಸಿದ್ದು. ನೀವು ಅದೇ ಕೆಲಸ ಮಾಡಿದ್ರೆ ನಿಮಗೂ ಇನ್ನು ಅದೇ ಗತಿ ತಾನೇ. ಮನೆ ಬಾಗಿಲುಗಳಿಗೆ ಸೇರಿಸಲ್ಲ ಇನ್ನು ಯಾವುದೇ ಕಾರಣಕ್ಕೂ. ಓಟು ಗೀಟು ಅನ್ಕೊಂಬಂದ್ರೆ ಯಾರು ಇನ್ನು ಮನೆ ಬಾಗಿಲೆಲ್ಲ ಊರೊಳಗಡೆ ಸಹ ಸೇರಿಸೋದಿಲ್ಲ. ನೀವು ಅದೇ ಕೆಲಸ ಮಾಡ್ತೀರಿ ಅಂದರೆ, ಒಬ್ಬ ಜನ ನೆಚ್ಚಿನ ಒಬ್ಬ ನಾಯಕನಾಗಿ ನಿಮ್ಮನ್ನು ನಾವು ಆಯ್ಕೆ ಮಾಡಿ ನಿಮ್ಮನ್ನ ಏನಕ್ಕೆ ಆ ಸೀಟು ಕೊಟ್ಟು ಕುಳ್ಸಿರೋದು?
ಆಯ್ಕೆ ಮಾಡ್ಕೊಂಡ್ವಿ.
ರೈತರಿಗೆ ಒಳ್ಳೇದಾಗಲಿ, ರೈತರಿಗೆ ಒಳ್ಳೇದು ಮಾಡ್ತೀರಾ ಅಂತ ಸುಮಾರು ಹಳ್ಳಿಗಳಲ್ಲೂ ಅದೇ ಥರ ಮಾಡಿ ನಿಮ್ಮನ್ನು ರಾಜ್ಯದಲ್ಲಿ ಒಂದು MLA post ಕೊಟ್ಟು ನಿಲ್ಲಿಸಿದ್ದಾರೆ. ಆದರೆ ನೀವು ಇವತ್ತು ಏನು ಮಾಡ್ತಾಯಿದ್ದೀರಾ? ನಮ್ಮ ಮುಂದೆ ಹ್ಞೂ ಅಂತ ಇದ್ದೀರಾ. ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರಕ್ಕೆ ನಾವು ಅವರು ನಮ್ಮ ಮಾತು ಕೇಳ್ತಾ ಇಲ್ಲ ಅಂದಮೇಲೆ, ನಿಮ್ಮ ಮಾತು ಕೇಳಿಲ್ಲ ಅಂದಮೇಲೆ ನೀವೇನಕ್ಕೆ ಸ್ವಾಮಿ ಆ ಸೀಟ್ ಮೇಲಿದ್ದೀರಾ? ನೀವೇನಕ್ಕಿದ್ದೀರಾ? ನೀವು ಅವತ್ತು ಪ್ರಮಾಣ ವಚನ ಸ್ವೀಕರಿಸ್ತೀರಾ ಏನಂತ? ನಾವೆಲ್ಲ ನಿಮ್ಮ ರೈತರಿಗೆ ಒಳ್ಳೇದು ಮಾಡ್ತೀರಿ, ಪ್ರಜೆಗಳಿಗೆ ಒಳ್ಳೇದು ಮಾಡ್ತೀರಿ, ಯಾವುದೇ ಕಾರಣಕ್ಕೂ ಯಾವುದೇ ದುರುದ್ದೇಶ ಇಟ್ಕೊಳಲ್ಲ, ಎಲ್ಲರಿಗೂ ಒಳ್ಳೇದು ಮಾಡ್ತೀರಿ ಅಂತ ಮಾಡಿದ್ಮೇಲೆ ನೀವೇನಕ್ಕೆ ಇವತ್ತು ಆ ಸೀಟಲ್ಲಿ ಇದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ಆಗಲ್ಲ, ಅವ್ರು ನಿಮ್ಮ ಮಾತು ಸರ್ಕಾರದಲ್ಲೇ ಒಂದು MLAಗೆನೆ ಅಲ್ಲಿ ನಿಮ್ಮ ಮಾತಿಗೆ ಬೆಲೆ ಇಲ್ಲ ಅಂದಮೇಲೆ ದಯವಿಟ್ಟು ಆ ಸೀಟ್ ಬಿಟ್ಟು ಬನ್ನಿ. ನಮ್ಮ ರಾಜ್ಯದ ನಾವು ನಮ್ಮ ಹಳ್ಳಿಗಳಲ್ಲಿ ನಿಮ್ಮನ್ನು ಗೆಲ್ಲಿಸ್ತೀರಿ, ನಿಮ್ಗೆ ಓಟ್ ಹಾಕಿ ನಾವು ರೈತರಿಗೆ ಯಾರೇ ಬರ್ಬೋದು, ರೈತರಿಗೆ ಒಳ್ಳೇದು ಮಾಡ್ತೀರಿ, ನಿಮ್ಗೆ ಸಪೋರ್ಟ್ ಮಾಡ್ತೀರಿ ಅಂತ ಬರೋರ್ನ ನಾವು ನಿಮ್ಗೆ ಯಾವುದೇ ಕಾರಣಕ್ಕೂ ಮೋಸ ಆಗಿಬಿಡಲ್ಲ. ನೀವು ದಯವಿಟ್ಟು ರಾಜೀನಾಮೆ ಕೊಟ್ಬಿಟ್ಟು ಬಂದ್ಬಿಡ್ರಿ. ಎಷ್ಟೋ ಸುಮಾರು ತಾಲೂಕುಗಳಲ್ಲಿ ಹಿಂಗೆ ಅವ್ರ ಪರ್ಮಿಷನ್ ಇಲ್ದಿರ ಸುಮಾರು MLAಗಳು ಅವ್ರು ಹೇಳ್ದಂಗೆ ನಮ್ಮ ಕೈಲಿ ಏನೂ ಆಗ್ತಾಯಿಲ್ಲ, ಏನೂ ಆಗ್ತಾಯಿಲ್ಲ. ನೀವು ಒಂದು MLA ಆಗಿ ನಿಮ್ಮ ಮಾತಿಗೆ ಅಲ್ಲಿ ಮರ್ಯಾದೆ ಇಲ್ಲ ಅಂದಮೇಲೆ ನೀವೇನಕ್ಕೆ ಅಲ್ಲಿದ್ದೀರಾ? ದಯವಿಟ್ಟು ರಾಜೀನಾಮೆ ಕೊಟ್ಟು ಬನ್ನಿರಿ. ಬಂದು ನಾವು ನಮ್ಮ ರೈತರಿಗೆ ನಮ್ಮ ಜನಕ್ಕೋಸ್ಕರ ಅಂತ ನೀವು ಮಾಡ್ತಾ ಇದ್ದೀರಲ್ಲ, ಮಾಡಿರಿ, ಒಳ್ಳೆ ಕೆಲಸ ಮಾಡಿರಿ. ನಿಮ್ಮನ್ನು ಬೇರೆ ಪಕ್ಷಕ್ಕೆ ಸೇರಿಸಿ ನಾವು ಓಟ್ ಹಾಕಿ ಗೆಲ್ಲಿಸ್ತೀರಿ. ನೀವು ಎಲ್ಲರೂ ಸುಮಾರು ತಾಲೂಕುಗಳಲ್ಲೂ ನೀವೆಲ್ಲ ಸೀಟು ರಾಜೀನಾಮೆ ಕೊಟ್ಬಿಟ್ಟು ಇಳಿದ್ರೆ ಆ ಸರ್ಕಾರನೇ ಬಿದ್ದೋತೈತೆ. ಆ ಸರ್ಕಾರ ಬಿದ್ಮೇಲೆ ಅವ್ರು ಏನು ಮಾಡ್ತಾರೆ? ನೀವು ಗೆಲ್ತೀರಾ, ನೀವು ನಮಗೆ ಸಪೋರ್ಟ್ ಮಾಡಿರಿ. ರೈತರ ಪರವಾಗಿ ದಯವಿಟ್ಟು ರೈತರ ಪರವಾಗಿ ಸಪೋರ್ಟ್ ಮಾಡಿರಿ. MLAಗಳೇ ಎಲ್ಲರ ಹತ್ರ ಎಲ್ಲರ ತಾಲೂಕುಗಳಲ್ಲೂ ನಾನು ಕೇಳ್ಕೊತಾ ಇರೋದು, ಸುಮಾರು ರೈತರಿಗೆ ಭಾರಿ ತೊಂದರೆ ಕೊಡ್ತಾ ಇದ್ದೀರಾ, ಎಲ್ಲ ರೈತರಿಗೂ ಮೋಸ ಮಾಡ್ತಾ ಇದ್ದೀರಾ, ಮೊಸಳೆ ಕಣ್ಣೀರು ಓಡಿಸ್ತೀರಾ.
ಮೋಸ ಮಾಡಿ.
ತಿರ್ಗಾ ಅಲ್ಲಿ ನಾವು ಸರ್ಕಾರ ಸರ್ಕಾರ ಯಾವ ಸರ್ಕಾರ ಸ್ವಾಮಿ? ನೀವು ನಿಮ್ಮದು ಸ್ವಂತ ಅಂದರೆ ನೀವು ನಿಮ್ಮ ಪರ್ಸ್ನಲ್ ವಿಷಯಕ್ಕೆ ಅಂದರೆ ಬಂದರೆ ಮಾತ್ರ, ನಿಮ್ಮ ಪರ್ಸ್ನಲ್ ವಿಷಯಕ್ಕೆ ಅಂತ ಬಂದರೆ ಮಾತ್ರ ರಾಜೀನಾಮೆ ಕೊಡ್ತೀರಾ. ನಿಮ್ಗೆ ಏನು ಬೇಕು ನಿಮ್ಮ ಫೆಸಿಲಿಟೀಸ್ ಕೊಟ್ಟಿಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಬೇರೆ ಪಕ್ಷಕ್ಕೆ ಬರ್ತೀರಲ್ಲ. ನಮಗೋಸ್ಕರ ಅಂತ ನೀವು ನಿಂತಿರೋದು, ನಮಗೋಸ್ಕರ ಅಂತ ಒಳ್ಳೆ ಕೆಲಸ ಮಾಡಿ ನಿಂತಿರೋವಾಗ ದಯವಿಟ್ಟು ಕೊಡ್ರಿ ಆ ಸೀಟಿಗೆ ರಾಜೀನಾಮೆ ಕೊಟ್ಬಿಟ್ಟು ಬನ್ನಿರಿ. ರೈತರು ನಮಗೆ ಬೇಕು, ಜನಗಳು ಬೇಕು, ನಾವು ಜನಕ್ಕೆ ಅಥವಾ ನಾವು ಚಲಾಯಿಸಿ ನಾವು ಬೇರೆ ಪಕ್ಷಕ್ಕೆ ಸೇರಿಸಿ ನಿಮ್ಮನ್ನು ನಿಲ್ಲಿಸ್ತೀರಿ, ನಾವು ನಿಮ್ಮನ್ನು ಗೆಲ್ಲಿಸ್ತೀರಿ, ಬನ್ನಿರಿ. ಆ ಸೀಟು ಬೇಡ ಏನು ಬೇಡ, ಸರ್ಕಾರನೇ ಬಿದ್ದೋಗ್ತೈತೆ. ಅಂಥ ದರಿದ್ರ ನಷ್ಟ ಸರ್ಕಾರ ನಮ್ಗೇನಕ್ಕೆ ಬೇಕು? ರೈತರು ಹೊಟ್ಟೆ ಮೇಲೆ ಹೊಡೆದು ತಿನ್ನೋಂಥ ಸರ್ಕಾರ ಏನಕ್ಕೆ ಬೇಕು? ಬಂದ್ಬಿಡ್ರಿ.
ಮೊನ್ನೆ ನೇಪಾಳದಲ್ಲಿ ಒಂದಾಯ್ತು.
ನಿಮ್ಮ ಕೈಯಲ್ಲಿ ಆಗಲ್ಲ. ಹ್ಞೂ, ನಮ್ಮ ರೈತರ ಮಾತಿಗೆ ಇಷ್ಟು ಬೆಲೆ ಇಲ್ಲ. ನಮ್ಮ ರೈತರನ್ನ ಇಷ್ಟು ಹೊಟ್ಟೆ ಉರಿಸ್ತಾ ಇದ್ದೀರಾ. ನಮ್ಮ ರೈತರು ನಿಂಗೆಲ್ಲ ದಗಾಕೋರವಾಗಿ ಮಾಡ್ತಾ ಇದ್ದೀರಾ. ಕೆಲಸ ಕಾರ್ಯಗಳು ಬಿಟ್ಟು ಅಲ್ಲಿ ಟೆಂಟ್ಗಳ ಮೇಲೆ ಮಲಗಿ, ಹೆಂಗಸ್ರು ಮನೆ ಬಿಟ್ಟು ಮನೆಯಿಂದ ಈಚೆಗೆ ಬಂದು ಮಕ್ಕಳನ್ನ ಮರಿಗಳೆಲ್ಲ ಬಿಟ್ಟು, ವಯಸ್ಸಾಗಿರೋರ್ನ ಬಿಟ್ಟು, ಮನೆ ಬಾಗಿಲು ಬಿಟ್ಟು ಟೆಂಟ್ಗಳಲ್ಲಿ ಮಲಗಿರೋ ಥರ ಮಾಡಿದ್ದೀರಾ ಅಂದಮೇಲೆ ನೀವು ಇಷ್ಟಕ್ಕೂ ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರೆ, ನೇಪಾಳದ ರಾಜಕಾರಣಿ ವ್ಯಕ್ತಿಗಳ ಮನೆ ಮೇಲೆ ದಾಳಿ ಆಗಿರ್ಬೋದು, ಎಲ್ಲರಿಗೂ ಗೊತ್ತಿರೋ ವಿಷಯನೇ ಅದು.
ಮಕ್ಳಿಗೆ ಊಟ ಆಗ್ಲಿ ಮಾಡಕ್ ಆಗ್ತಾ ಇಲ್ಲ.
ಬೆಂಕಿ ಹಾಕಿ ಸುಟ್ಟಿ ಧ್ವಂಸ ಮಾಡಿದ್ರು. ಇದಕ್ಕೆ ಕಾರಣ ಇದಕ್ಕೆ ಕಾರಣ ನಿಮಗ್ ನೀವೇ ಮಾಡ್ಕೊಂತ ಇದ್ದೀರಾ, ನಿಮ್ಮ ಹಳ್ಳ ನೀವೇ ತೋಡ್ಕೊಂತ ಇದ್ದೀರಾ.
ನೈಟ್ ನೈಟಲ್ಲಿ ಓಡೋದ್ರು ಅವರು.
ಈ ಹೆಂಗ್ಸ್ರೇ ನುಗ್ಗುತ್ತೀರಿ, ಹೆಂಗ್ಸ್ರು ಮನೆ ಮಕ್ಳೇ ನುಗ್ಗಿ ನಿಮ್ಮನ್ನ ಒಂದು ಗತಿ ಕಾಣಿಸ್ತೀರಾ. ಬಿಟ್ಟಿಲ್ಲ ಅಂದ್ರೆ ಅವಾಗ ಕೇಳ್ರಿ. ಇಷ್ಟು ಕೇಳಿ ನೀವು ಇಷ್ಟಕ್ಕೂ ನೀವು ಮಾಡಿಲ್ಲ ಅಂದ್ರೆ ನಿಮ್ಗೆ ಅದೇ ಗತಿನೇ ಮಾಡೋದು. ರಾಜಕಾರಣಿಗಳು ಓಡ್ಸೋದಂತೂ ನಾವೇನು ಮಾಡ್ಕೊಳೋ, ನಾವು ರೈತರೆಲ್ಲ ಸ್ಟ್ರಾಂಗ್ ಆಗಿದ್ದೀರಿ, ನಿಮ್ಮನ್ನೇ ಓಡಿಸ್ತೀರಾ, ಆ ಮಟ್ಟಕ್ಕೆ ಮಾಡ್ತೀರಾ ಅಷ್ಟೇ.